ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪ್ಲೇಸಸ್ ಇನ್ news, ಭಾರತದಲ್ಲಿ ಅತ್ಯಂತ ಸುದ್ದಿಯಲ್ಲಿರುವಂತಹ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅತಿ ಹೆಚ್ಚು ಸುದ್ದಿಯಲ್ಲಿರುವಂತಹ ಸ್ಥಳಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀವಿ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿದ್ದು ಪ್ರಮುಖ ಮೂವತ್ತು ಸ್ಥಳಗಳ ಬಗ್ಗೆ ಇವತ್ತಿನ ಸೆಷನ್ನಲ್ಲಿ ಚರ್ಚೆ ಮಾಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಪ್ರಪಂಚದ ಅತಿ ದೊಡ್ಡ ಸುರಂಗ ಮಾರ್ಗ ಯಾವುದು? ಸರಿಯಾದ ಉತ್ತರ ಸೇಲಾ ಸುರಂಗ ಮಾರ್ಗ. ಇತ್ತೀಚೆಗೆ ತುಂಬ ಸುದ್ದಿಯಲ್ಲಿತ್ತು. ಇದು ಪ್ರಪಂಚದ ಅತ್ಯಂತ ಉದ್ದವಾದಂತಹ ಟೂ ಲೈನ್ ಟನೆಲ್ ಅಥವಾ ಟೂ ಲೈನ್ ಸುರಂಗ ಮಾರ್ಗವಾಗಿದೆ. ಟೂ ಲೈನ್ ಸುರಂಗ ಮಾರ್ಗ, ಇದರ ವಿಶೇಷತೆ ಏನು ಕೇಳಿದ್ರೆ ಟೂ ಲೈನ್ ಸುರಂಗ ಮಾರ್ಗ. ಇದನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಉದ್ಘಾಟನೆ ಮಾಡಿದ್ರು. ನರೇಂದ್ರ ಮೋದಿ ಅವರು ಉದ್ಘಾಟನೆ ಮಾಡಿದ್ರು. ಈ ಸೇಲಾ ಸುರಂಗ ಇದೆಯಲ್ಲ, ಪ್ರಪಂಚದ ಅತಿ ದೊಡ್ಡ ಟೂ ಲೈನ್ ರಸ್ತೆ ಸುರಂಗ ಮಾರ್ಗ ಇದೆಯಲ್ಲ, ಇದು ಅರುಣಾಚಲ್ ಪ್ರದೇಶದಲ್ಲಿರುವಂಥದ್ದು. ಅರುಣಾಚಲ ಪ್ರದೇಶದಲ್ಲಿ ಇರುವಂಥದ್ದು. ಇದನ್ನು ನಿರ್ಮಾಣ ಮಾಡಿದ್ದು B R O, border road organisation ಇದೆಯಲ್ಲ, ಭಾರತದ ಬಾರ್ಡರ್ ರೋಡ್ ಆರ್ಗನೈಸೇಷನ್ ಇದನ್ನು ನಿರ್ಮಾಣ ಮಾಡ್ತು. ಸೊ ಪ್ರಪಂಚದ ಅತಿ ದೊಡ್ಡ ರಸ್ತೆ ಸುರಂಗ ಮಾರ್ಗ ಸೇಲಾ ಸುರಂಗ. Option B is the right answer. ಇತ್ತೀಚೆಗೆ ಪ್ರಧಾನಮಂತ್ರಿ ಮೋದಿಯವರು ಕೊಚರಬ್ ಆಶ್ರಮವನ್ನು ಎಲ್ಲಿ ಉದ್ಘಾಟನೆ ಮಾಡಿದ್ರು? ಸರಿಯಾದ ಉತ್ತರ option A Sabarmati. Option A is the right answer. ಈ ಸಾಬರಮತಿಯ ಕೊಚರಬ್ ಆಶ್ರಮ ಇದೆಯಲ್ಲ, ಇದು ತುಂಬ ಫೇಮಸ್ ಆಗಿರುವಂಥ ಆಶ್ರಮ. ಯಾಕಂದರೆ ಭಾರತಕ್ಕೆ ಮಹಾತ್ಮ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಿಂದ ಬಂದ ನಂತರ ಸಾವಿರದ ಒಂಬೈನೂರ ಹದಿನೈದರಲ್ಲಿ ದಕ್ಷಿಣ ಆಫ್ರಿಕಾದಿಂದ ಗಾಂಧೀಜಿಯವರು ಭಾರತಕ್ಕೆ ಬರ್ತಾರೆ. ಆನಂತರ ಮೇ ಇಪ್ಪತ್ತೈದರಂದು ಮಹಾತ್ಮ ಗಾಂಧೀಜಿಯವರು ಸ್ಥಾಪಿಸಿದಂತಹ ಮೊದಲ ಆಶ್ರಮ ಇದು. ಮೊದಲ ಆಶ್ರಮ ಮಹಾತ್ಮ ಗಾಂಧೀಜಿಯವರು ಭಾರತದಲ್ಲಿ ನಿರ್ಮಾಣ ಮಾಡಿದಂತಹ ಮೊದಲ ಆಶ್ರಮ. ಇದನ್ನು ಇತ್ತೀಚೆಗೆ ರಿನೋವೇಷನ್ ಮಾಡಿ ಇದನ್ನು ಹೊಸದಾಗಿ ಈ ಕೊಚರಬ್ ಆಶ್ರಮವನ್ನು ನಿರ್ಮಾಣ ಮಾಡಿ ಇದನ್ನು ಉದ್ಘಾಟನೆ ಮಾಡಲಾಯಿತು ಇತ್ತೀಚೆಗೆ ಗುಜರಾತ್ನ ಸಾಬರಮತಿಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು. Option A is the right answer. ವಿಶ್ವದ ಅತಿ ಆಳವಾದ ಪ್ರಯೋಗಾಲಯವನ್ನು ಎಲ್ಲಿ ಸ್ಥಾಪಿಸಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಚೀನಾದಲ್ಲಿ. ಚೀನಾದ ಸಿಚುವಾನಾದಲ್ಲಿ ಇದನ್ನು ಸ್ಥಾಪನೆ ಮಾಡಲಾಗಿದೆ. ಚೀನಾದ ಸಿಚುವಾನ ಪ್ರದೇಶದಲ್ಲಿ ಸಿಚುವಾನ ಪ್ರದೇಶದಲ್ಲಿ ಸ್ಥಾಪನೆ ಮಾಡಿದೆ. ಈ ಒಂದು ವಿಶ್ವದ ಅತಿ ಆಳವಾದ ಪ್ರಯೋಗಾಲಯ ಲ್ಯಾಬೊರೇಟರಿ ಇದೆಯಲ್ಲ, ಇದನ್ನು ಸ್ಥಾಪನೆ ಮಾಡಲಾದ ಉದ್ದೇಶ ಏನು ಕೇಳಿದ್ರೆ, ಇದನ್ನೇ ಸ್ಥಾಪನೆ ಮಾಡಲಾದಂಥ ಉದ್ದೇಶ ಭೂಮಿಯ ಅತ್ಯಂತ ಆಳವಾದ ಡಾರ್ಕ್ ಮೀಟರ್ ಅಧ್ಯಯನ. ಡಾರ್ಕ್ ಮೀಟರ್ ರಹಸ್ಯದ ಅಧ್ಯಯನ.
ಈ ರಹಸ್ಯವನ್ನು ಅಧ್ಯಯನ ಮಾಡೋದಕ್ಕೆ ಚೀನಾದ ಸಿಚುವಾನದಲ್ಲಿ ವಿಶ್ವದ ಅತ್ಯಂತ ಆಳವಾದ ಪ್ರಯೋಗಾಲಯವನ್ನು ಸ್ಥಾಪಿಸಲಾಯಿತು. ಭಾರತದ ಅತಿದೊಡ್ಡ ಸೋಲಾರ್ ಪವರ್ ಪ್ಲಾಂಟನ್ನು ಎಲ್ಲಿ ಉದ್ಘಾಟನೆ ಮಾಡಲಾಗಿದೆ? ಸರಿಯಾದ ಉತ್ತರ Chhattisgarh. Option B is the right answer. Very very important question. ಇದು ಭಾರತದ ಅತ್ಯಂತ ದೊಡ್ಡ ಸೋಲಾರ್ ಪವರ್ ಪ್ಲಾಂಟ್ ಆಗಿದೆ. ಇದು ಛತ್ತೀಸ್ಗಢ ರಾಜ್ಯದ ರಾಜನಂದಗಾಂವ್ ಜಿಲ್ಲೆಯಲ್ಲಿ ಸ್ಥಾಪಿಸಲಾಯಿತು. ರಾಜನಂದಗಾಂವ್ ರಾಜನಂದಗಾಂವ್ ಜಿಲ್ಲೆಯಲ್ಲಿ ಇದನ್ನು ಸ್ಥಾಪನೆ ಮಾಡಲಾಯಿತು. ಇದನ್ನು ಸ್ಥಾಪಿಸಿದ್ದು C E S E C I, ನಿರ್ಮಾಣ ಮಾಡಿದ್ದು ಎಸ್ ಇ ಸಿ ಐ. ನೋಡಿ, ಇದು ಪ್ರತಿದಿನ ಐದು ಲಕ್ಷ ಯೂನಿಟ್ ಅಷ್ಟು ವಿದ್ಯುತ್ತನ್ನು ತಯಾರು ಮಾಡಲಾಗುತ್ತೆ ಇಲ್ಲಿ. ಪ್ರತಿದಿನ ಐದು ಲಕ್ಷ ಯೂನಿಟ್ ವಿದ್ಯುತ್. ಸೊ ಇದು ಭಾರತದ ಅತಿ ದೊಡ್ಡ ಸೋಲಾರ್ ಪವರ್ ಪ್ಲಾಂಟ್ ಕೂಡ ಹೌದು. ಛತ್ತೀಸ್ಗಢ ರಾಜ್ಯದಲ್ಲಿ ಉದ್ಘಾಟನೆ ಮಾಡಲಾಯಿತು. Option B is the right answer. ವಿಶ್ವದ ಅತಿದೊಡ್ಡ ಪಶು ಪುನರ್ವಾಸ ಕೇಂದ್ರವನ್ನು ಎಲ್ಲಿ ಪ್ರಾರಂಭಿಸಲಾಯಿತು? ಸರಿಯಾದ ಉತ್ತರ Bharat. Option A is the right answer. ಭಾರತದಲ್ಲಿ ವಿಶೇಷವಾಗಿ ಗುಜರಾತಲ್ಲಿ ಇದನ್ನು ಪ್ರಾರಂಭ ಮಾಡಲಾಯಿತು. ಇತ್ತೀಚೆಗೆ ತುಂಬ ಸುದ್ದಿಯಲ್ಲಿತ್ತು, ಯಾಕಂದರೆ ಇತ್ತೀಚೆಗೆ ಅನಿಲ್ ಅಂಬಾನಿಯವರ ಒಂದು ಎಂಗೇಜ್ಮೆಂಟ್ ಆಯ್ತಲ್ವಾ, ಪ್ರೀ ವೆಡ್ಡಿಂಗ್ ಶೂಟ್ ಆಯ್ತಲ್ಲ, ಆ ಸಂದರ್ಭದಲ್ಲಿ ಇದು ತುಂಬ ಸುದ್ದಿಯಲ್ಲಿತ್ತು. ಯಾಕಂದರೆ ಈ ವಿಶ್ವದ ಅತಿದೊಡ್ಡ ಪಶು ಪುನರ್ವಾಸ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದು ಅನಿಲ್ ಅಂಬಾನಿಯವರೇ. ಅನಿಲ್ ಅಂಬಾನಿ ಅನಿಲ್ ಅಂಬಾನಿಯವರು ಇದನ್ನು ಶುರು ಮಾಡ್ತಾರೆ. ಆ್ಯಕ್ಚುಲಿ ವಿಶ್ವದ ಅತಿದೊಡ್ಡ ಪುನರ್ವಾಸ ಪಶು ಪುನರ್ವಾಸ ಕೇಂದ್ರ ಇದು. ಇದರ ಹೆಸರು ವನತಾರ ಅಂತೇಳಿ. ಇದರ ಹೆಸರು ವನತಾರ, ವನತಾರ ಅಂತೇಳಿ. ಆ್ಯಕ್ಚುಲಿ ಏನಿದ್ರ ಉದ್ದೇಶ ಕೇಳಿದ್ರೆ, ಯಾವುದೇ ಒಂದು ಪ್ರಾಣಿಗಳಿಗೆ ತೊಂದರೆ ಉಂಟಾದಲ್ಲಿ ಅವುಗಳ ಚಿಕಿತ್ಸೆ ಮಾಡುವ ಮತ್ತು ಅವುಗಳನ್ನು ಬೆಳೆಸುವಂತಹ ಒಂದು ಕೇಂದ್ರ ಇದು ಪಶು ಪುನರ್ವಾಸ ಕೇಂದ್ರ. ಅನಿಲ್ ಅಂಬಾನಿ ಶುರು ಮಾಡಿದ್ದು, ಹೆಸರು ವನತಾರ, ಭಾರತ ಗುಜರಾತ್ನಲ್ಲಿ. ಭಾರತದ ಅತಿದೊಡ್ಡ ಕೇಬಲ್ ಬ್ರಿಡ್ಜ್ ಅನ್ನ ಏನೆಂದು ಹೆಸರಿಸಲಾಗಿದೆ? ಸರಿಯಾದ ಉತ್ತರ Sudarshan Setu. Option C is the right answer. ಇದು ಭಾರತದ ಅತಿ ದೊಡ್ಡ ಕೇಬಲ್ ಬ್ರಿಡ್ಜ್ ಆಗಿದೆ. ಇದನ್ನು ಗುಜರಾತ್ನ ಅರಬ್ ಸಾಗರದ ಮೇಲೆ ನಿರ್ಮಾಣ ಮಾಡಲಾಗಿದೆ. ಗುಜರಾತ್ನ ಅರಬ್ ಸಾಗರ ಅರಬ್ ಸಾಗರದ ಮೇಲೆ ನಿರ್ಮಾಣ ಮಾಡಲಾಗಿದೆ. ಇದರ ಉದ್ದ ಎರಡು ಪಾಯಿಂಟ್ ಮೂರು ಎರಡು kilometre, two point three two kilometre. ಇದು ಭಾರತದ ಅತಿದೊಡ್ಡ ಕೇಬಲ್ ಬ್ರಿಡ್ಜ್ ಆಗಿದೆ.
ಇನ್ನು ಬ್ರಿಡ್ಜ್ ಬಗ್ಗೆ ಇರುವಂಥ ಇನ್ನೊಂದು ವಿಶೇಷತೆ, ಭಾರತದ ಅತಿ ಉದ್ದನೆಯ ಸಮುದ್ರ ಸೇತುವೆ ಸಿ ಬ್ರಿಡ್ಜ್ ಹೆಸರೇನು? ಸರಿಯಾದ ಉತ್ತರ ಅಟಲ್ ಬಿಹಾರಿ ವಾಜಪೇಯಿ ಸೇವ್ರಿ ನ್ಯಾವಾ ಶೇವಾ ಅಟಲ್ ಬ್ರಿಡ್ಜ್ ಅಂತೇಳಿ. ಅಟಲ್ ಬಿಹಾರಿ ವಾಜಪೇಯಿ ಸೇವರಿ ನ್ಯಾವಾ ಶೇವ್ ಅಟಲ್ ಸೇತು ಅಂತೇಳಿ ಇದ್ರ ಹೆಸರು. Option D is the right answer. ಇದರ ಬಗ್ಗೆ ವಿಶೇಷತೆ ಏನು ಕೇಳಿದ್ರೆ, ಇದು ವಿಶ್ವದ ಅತಿ ಉದ್ದನೆಯ ಹನ್ನೆರಡನೆಯ ಸೇತುವೆ ಆಗಿದೆ. ವಿಶ್ವದ ಒಂದು ಸಮುದ್ರ ಸೇತುವೆಯನ್ನು ನೋಡ್ತಾ ಹೋದರೆ ವಿಶ್ವದ ಹನ್ನೆರಡನೆಯ ಅತಿ ಉದ್ದದ ಸೇತುವೆ, ಭಾರತದ ಅತಿ ಉದ್ದನೆಯ ಸೇತುವೆ ಇದು. ಇದು ಒಟ್ಟು ಇಪ್ಪತ್ತೊಂದು ಪಾಯಿಂಟ್ ಎಂಟು ಕಿಲೋಮೀಟರ್ ಉದ್ದ ಇದೆ, twenty one point eight kilometre ಉದ್ದ ಇದೆ. ಇದು ಮುಂಬೈ ಮತ್ತು ನವ ಮುಂಬೈ ನಡುವೆ ಇರುವಂಥದ್ದು. ಮುಂಬೈ ಮತ್ತು ನವ ಮುಂಬೈ ನಡುವೆ ಇರುವಂಥದ್ದು. ಅಯೋಧ್ಯೆಯಲ್ಲಿ ರಾಮಲಲ್ಲಾ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿದ ದಿನಾಂಕ ಯಾವುದು? ಇತ್ತೀಚೆಗೆ ತುಂಬ ಸುದ್ದಿಯಲ್ಲಿದ್ದಂತಹ ಒಂದು ಪ್ಲೇಸ್ ಇದು ಅಯೋಧ್ಯೆ. ಸರಿಯಾದ ಉತ್ತರ ಇದನ್ನು ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅಯೋಧ್ಯೆಯ ರಾಮಲಲ್ಲಾ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಮಾಡಲಾಯಿತು. ಇದ್ರ ಬಗ್ಗೆ ಇರುವಂಥ ಒಂದಿಷ್ಟು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಏನು ಕೇಳಿದ್ರೆ, ಇದರ ಎತ್ತರ ನೂರ ಅರವತ್ತೊಂದು ಅಡಿ, ನೂರ ಅರವತ್ತೊಂದು ಅಡಿ ಎತ್ತರ ಇದೆ ಈ ಒಂದು ದೇವಾಲಯದ ಎತ್ತರ. ಇನ್ನು ಇದರ ವಾಸ್ತುಶಿಲ್ಪಿ ಚಂದ್ರಕಾಂತ್ ಸೋಮಾಪುರ. ಚಂದ್ರಕಾಂತ ಸೋಮಪುರ ಇದು ಇವರ ವಾಸ್ತುಶಿಲ್ಪಿ. ಇನ್ನು ಈ ರಾಮಲಲ್ಲಾ ಮೂರ್ತಿಯನ್ನು ಕೆತ್ತನೆ ಮಾಡಿದ್ದು ಕರ್ನಾಟಕದ ಅರುಣ್ ಯೋಗಿರಾಜ್, ಅರುಣ್ ಯೋಗಿರಾಜ್ ವಿಶ್ವಕರ್ಮ ಇವರು ಇದನ್ನ ಸ್ಥಾಪನೆ ಮಾಡಿದರು, ಇದರ ಮೂರ್ತಿಯನ್ನು ಕೆತ್ತನೆ ಮಾಡಿದರು. ವಿಶ್ವದ ಅತ್ಯಂತ ಎತ್ತರವಾದ ರಾಮ ಮಂದಿರವನ್ನು ಎಲ್ಲಿ ನಿರ್ಮಾಣ ಮಾಡಲಾಗ್ತಾ ಇದೆ? ಸರಿಯಾದ ಉತ್ತರ ಆಪ್ಷನ್ ಎ ಪರ್ತ್. ಈ ಪರ್ತ್ ಇರೋದು ಆಸ್ಟ್ರೇಲಿಯಾದಲ್ಲಿ. ಆಸ್ಟ್ರೇಲಿಯಾದ ಪರ್ತ್ನಲ್ಲಿ ವಿಶ್ವದ ಅತ್ಯಂತ ಎತ್ತರವಾದ ಅಂದರೆ ಏಳ್ನೂರ ಇಪ್ಪತ್ತೊಂದು ಅಡಿ ಎತ್ತರದ ರಾಮ ಮಂದಿರವನ್ನು ನಿರ್ಮಾಣ ಮಾಡಲಾಗ್ತಾ ಇದೆ. ಇದರ ನಿರ್ಮಾಣವನ್ನು ಮಾಡ್ತಾ ಇರೋದು ಶ್ರೀರಾಮ ವೈದಿಕ ಮತ್ತು ಸಾಂಸ್ಕೃತಿಕ trust. Shriram Vedic and cultural trust ಇದೆಯಲ್ಲ, ಇದನ್ನು ನಿರ್ಮಾಣ ಮಾಡ್ತಾ ಇದೆ. ಯಾವ ರಾಜ್ಯವು ರೀಜನರೇಟಿವ್ ಟೂರಿಸಮನ್ನು ಪ್ರಾರಂಭ ಮಾಡಿತು? ಸರಿಯಾದ ಉತ್ತರ ಗೋವಾ ರಾಜ್ಯ. ಇದು ರೀಜನರೇಟಿವ್ ಟೂರಿಸಮನ್ನು ಶುರು ಮಾಡಿತು. Option B is the right answer. Punjab ರಾಜ್ಯವು ದೇಶದ ಮೊದಲ ಮದರ್ ಮಿಲ್ಕ್ ಬ್ಯಾಂಕನ್ನು ಎಲ್ಲಿ ಸ್ಥಾಪನೆ ಮಾಡಿತು? ಸರಿಯಾದ ಉತ್ತರ ಮೊಹಾಲಿಯಲ್ಲಿ ಸ್ಥಾಪನೆ ಮಾಡಿತು, ಪಂಜಾಬ್ನ ಮೊಹಾಲಿಯಲ್ಲಿ. ಇದರ ಉದ್ದೇಶ ಏನು ಕೇಳಿದ್ರೆ, ಮಗು ಜನನದ ನಂತರ ಮಗು ಜನನದ ಅರ್ಧ ಗಂಟೆವರೆಗಿನ ಅರ್ಧ ಗಂಟೆವರೆಗಿನ ತಾಯಿಯ ಎದೆ ಹಾಲು ವರೆಗಿನ ಮದರ್ ಮಿಲ್ಕ್ ಇದೆಯಲ್ಲ, ತುಂಬ ಉತ್ಕೃಷ್ಟವಾದ ಮಿಲ್ಕ್ ಆಗಿದ್ದು ಇದು ಅನೇಕ ಮಕ್ಕಳಿಗೆ ಬೇರೆ ಬೇರೆ ಕಾರಣಗಳಿಗೆ ಸಿಗೋದಿಲ್ಲ. ಹಾಗಾಗಿ ಇದನ್ನು ಮದರ್ ಮಿಲ್ಕ್ ಬ್ಯಾಂಕನ್ನು ಸ್ಥಾಪನೆ ಮಾಡೋದ್ರ ಮೂಲಕ ಅಂತಹ ಮಕ್ಕಳಿಗೆ ಹಾಲನ್ನು ಕೊಡುವ ಉದ್ದೇಶವನ್ನು ಹೊಂದಲಾಗಿದೆ. ಉತ್ತರ ಪ್ರದೇಶ ರಾಜ್ಯವು ದೇಶದ ಮೊದಲ ಗೋ ಅಭಯಾರಣ್ಯವನ್ನು ಯಾವ ಜಿಲ್ಲೆಯಲ್ಲಿ ಸ್ಥಾಪಿಸ್ತಾ ಇದೆ? ಸರಿಯಾದ ಉತ್ತರ ಮುಜಾಫರ್ ನಗರದಲ್ಲಿ. Option B is the right answer. ಇದು ದೇಶದ ಮೊದಲ ಗೋ ಅಭಯಾರಣ್ಯವಾಗಿದೆ. ಉತ್ತರ ಪ್ರದೇಶದಲ್ಲಿ ಮೊದಲ ಇಂಟ್ರಾ ಡಿಸ್ಟ್ರಿಕ್ಟ್ ಹೆಲಿಕಾಪ್ಟರ್ ಸೇವೆಯನ್ನು ಎಲ್ಲಿ ಉದ್ಘಾಟನೆ ಮಾಡಲಾಯಿತು? ಜಿಲ್ಲೆ ಜಿಲ್ಲೆಗಳ ನಡುವಿನ ಹೆಲಿಕಾಪ್ಟರ್ ಸೇವೆ ಇದನ್ನು ಬಟೇಶ್ವರದಲ್ಲಿ ಉದ್ಘಾಟನೆ ಮಾಡಲಾಯಿತು. Option D is the right answer. ಭಾರತದ ಅತಿದೊಡ್ಡ ಹೈಡ್ರೋಜನ್ ಉತ್ಪಾದನಾ ಕೇಂದ್ರವನ್ನು ಎಲ್ಲಿ ಸ್ಥಾಪಿಸಲಾಗುವುದು? Important question. ಸರಿಯಾದ ಉತ್ತರ ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂನಲ್ಲಿ. ಆಂಧ್ರ ಪ್ರದೇಶ ರಾಜ್ಯದ ವಿಶಾಖಪಟ್ಟಣಂನಲ್ಲಿ ದೇಶದ ಅತಿದೊಡ್ಡ ಹೈಡ್ರೋಜನ್ ಉತ್ಪಾದನಾ ಕೇಂದ್ರವನ್ನು ಸ್ಥಾಪನೆ ಮಾಡಲಾಗುವುದು ಸಾವಿರದ ಇನ್ನೂರು ಎಕರೆ ವಿಸ್ತೀರ್ಣದಲ್ಲಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ದೇಶದ ಎರಡನೇ ಸ್ಪೇಸ್ ಪೋರ್ಟನ್ನು ಎಲ್ಲಿ ಉದ್ಘಾಟನೆ ಮಾಡಿದರು? ಸರಿಯಾದ ಉತ್ತರ ಆಪ್ಷನ್ ಸಿ ಕುಲಶೇಖರಪಟ್ಟಣಂ. ಈ ಕುಲಶೇಖರಪಟ್ಟಣಂ ಇದೆಯಲ್ಲ, ಇದು ತಮಿಳುನಾಡಲ್ಲಿರೋದು. ಇದು ದೇಶದ ಎರಡನೇ ಸ್ಪೇಸ್ ಪೋರ್ಟ್ ಆಗಿದೆ. ಹಾಗಾದರೆ ದೇಶದ ಮೊದಲ ಸ್ಪೇಸ್ ಪೋರ್ಟ್ ಯಾವುದು ಕೇಳಿದ್ರೆ ಶ್ರೀಹರಿಕೋಟ. ಸೊ ಇವೆರಡೂ ಕೂಡ ಇಸ್ರೋ ಅಡಿಯಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡ್ತವೆ. ಇತ್ತೀಚೆಗೆ ಸ್ವರ ವೇದ ಮಹಾಮಂದಿರವನ್ನು ಎಲ್ಲಿ ಉದ್ಘಾಟನೆ ಮಾಡಲಾಯಿತು? ಸರಿಯಾದ ಉತ್ತರ ವಾರಣಾಸಿಯಲ್ಲಿ. Option C is the right answer. ಈ ಸ್ವರವೇದ ಮಂದಿರದ ವಿಶೇಷತೆ ಏನು ಕೇಳಿದ್ರೆ ಇದು ಏಳು ಮಹಡಿಗಳನ್ನು ಹೊಂದಿದೆ ಮತ್ತು ಅಟ್ ಎ ಟೈಮ್ ಒಮ್ಮೆಲೆ ಇಪ್ಪತ್ತು ಸಾವಿರ ಜನ ಜನರು ಧ್ಯಾನ ಮಾಡುವಂಥ ಒಂದು ಮಂದಿರವಾಗಿದೆ. ಧ್ಯಾನ ಮಾಡಬಹುದಾಗಿದೆ ಎಟ್ ಎ ಟೈಮ್. ಕೇಂದ್ರೀಯ ಮಂತ್ರಿ ನಿತಿನ್ ಗಡ್ಕರಿ ಅವರು ದೇಶದ ಅತ್ಯಂತ ಎತ್ತರವಾದ ಧ್ವಜವನ್ನು ಎಲ್ಲಿ ಹಾರಿಸಿದರು? ಸರಿಯಾದ ಉತ್ತರ ಅಟಾರಿ ವಾಘಾದಲ್ಲಿ. ಅಟಾರಿ ವಾಘಾ ಇದೆಯಲ್ಲ, ಇದು ಭಾರತ ಮತ್ತು ಪಾಕಿಸ್ತಾನ ನಡುವಿನ ಒಂದು ಗಡಿ ರೇಖೆ, ಬಾರ್ಡರ್ ಲೈನ್, ಇದು ಪಂಜಾಬ್ ರಾಜ್ಯದಲ್ಲಿರುವಂಥದ್ದು. ಸೊ ಈ ಒಂದು ಧ್ವಜ ಇದೆಯಲ್ಲ, ಇದು ಇದರ ಎತ್ತರ ನಾನ್ನೂರ ಹದಿನೆಂಟು ಅಡಿ ಎತ್ತರದ ಮೇಲೆ, ನಾನ್ನೂರ ಹದಿನೆಂಟು ಅಡಿ ಎತ್ತರದ ಮೇಲೆ ಈ ಒಂದು ಧ್ವಜವನ್ನು ಹಾರಿಸಲಾಯಿತು. ಇನ್ನು ಧ್ವಜದ ರಿಲೇಟೆಡ್ ಇನ್ನೊಂದು ಕ್ವಶನ್ ಇದೆ. ಈಶಾನ್ಯ ರಾಜ್ಯಗಳಲ್ಲಿ ಅತ್ಯಂತ ಎತ್ತರವಾದ ತ್ರಿವರ್ಣ ಧ್ವಜವನ್ನು ಎಲ್ಲಿ ಅನಾವರಣ ಮಾಡಲಾಯಿತು? ಸರಿಯಾದ ಉತ್ತರ Moirang. Option D is the right answer. ಈ ಮೊಯಿರಾಂಗ್ನಲ್ಲಿ ಅಮಿತ್ ಶಾ ಅವರು ನೂರ ಅರವತ್ತೈದು ಅಡಿ ಎತ್ತರದ ನೂರ ಅರವತ್ತೈದು ಅಡಿ ಎತ್ತರದಲ್ಲಿ ಕೇಂದ್ರೀಯ ಗೃಹ ಮಂತ್ರಿ ಅಮಿತ್ ಶಾ ಇವರು ಈ ತ್ರಿವರ್ಣ ಧ್ವಜವನ್ನು ಅನಾವರಣ ಮಾಡಿದ್ರು. ಇದು ಈಶಾನ್ಯ ರಾಜ್ಯಗಳಲ್ಲಿ ಅತ್ಯಂತ ಎತ್ತರವಾದ ತ್ರಿವರ್ಣ ಧ್ವಜವಾಗಿದೆ. ಪ್ರಪಂಚದ ಅತ್ಯಂತ ಎತ್ ಉದ್ದವಾದ ರೈಲ್ವೆ ಪ್ಲಾಟ್ಫಾರ್ಮ್ ಇರುವ ಸ್ಟೇಷನ್ ಯಾವುದು? ಸರಿಯಾದ ಉತ್ತರ option D Shri Siddharudha Swamiji railway station, ಕರ್ನಾಟಕದಲ್ಲೇ ಇರುವಂಥದ್ದು ಇದು. ಮೊದಲು ಗೋರಖ್ಪುರ್ ರೈಲ್ವೆ ಸ್ಟೇಷನ್ ಪ್ರಪಂಚದ ಅತ್ಯಂತ ಉದ್ದವಾದ ರೈಲ್ವೆ ಪ್ಲಾಟ್ಫಾರ್ಮ್ ಇರುವ ರೈಲ್ವೆ ಸ್ಟೇಷನ್ ಆಗಿತ್ತು ಮೊದಲು, ಉತ್ತರ ಪ್ರದೇಶದ Gorakhpur railway station. But presently Shri Siddharudha Swamiji railway station Karnataka ಪ್ರಪಂಚದ ಅತ್ಯಂತ ಉದ್ದವಾದ ರೈಲ್ವೆ ಪ್ಲಾಟ್ಫಾರ್ಮ್ ಇರುವ ಸ್ಟೇಷನ್ ಆಗಿದೆ. ಇತ್ತೀಚೆಗೆ B R O border road organisation ಇದು ಪ್ರಪಂಚದ ಅತಿ ಎತ್ತರವಾದ ರಸ್ತೆಯನ್ನು ಎಲ್ಲಿ ನಿರ್ಮಿಸ್ತಾ ಇದೆ? ಸರಿಯಾದ ಉತ್ತರ Ladakh. Option A is the right answer. Border Road Organisation ಇತ್ತೀಚೆಗೆ ಲಡಾಖ್ನಲ್ಲಿ ಈ ಒಂದು ಪ್ರಪಂಚದ ಅತಿ ಎತ್ತರವಾದ ರಸ್ತೆಯನ್ನು ನಿರ್ಮಾಣ ಮಾಡ್ತಾ ಇದೆ. ಇದು ಲಡಾಖ್ನ ಹೆಮ್ಚೋಕ್ ಸೆಕ್ಟರ್ನಲ್ಲಿ ನಿರ್ಮಿಸಲಾಗ್ತಾ ಇದೆ. ಹೆಮ್ಚೋಕ್ ಸೆಕ್ಟರ್ ಹೆಮ್ಚೋಕ್ ಸೆಕ್ಟರ್ನಲ್ಲಿ ನಿರ್ಮಾಣ ಮಾಡಲಾಗ್ತಿರುವಂಥದ್ದು. ನೋಡಿ, ಇದರ ಎತ್ತರ ಎಷ್ಟು ಕೇಳಿದ್ರೆ ಹತ್ತೊಂಬತ್ತು ಪಾಯಿಂಟ್ ನಾಲ್ಕು ನೂರು ಹತ್ತೊಂಬತ್ತು ಸಾವಿರದ ನಾನ್ನೂರು ಅಡಿ ಎತ್ತರದಲ್ಲಿದೆ. ಇದರ ಹೆಸರು ಲಿಕರು ಮಿಲಾ ಲಾ ಪುಕಚ್ಚೆ ಅಂತೇಳಿ. ನೆಕ್ಸ್ಟ್ ಕ್ವಶನ್, ನರೇಂದ್ರ ಮೋದಿಯವರು U A E Arab United Arab Emirates ನಗರದ ಮೊದಲ ಹಿಂದೂ ಮಂದಿರವನ್ನು ಎಲ್ಲಿ ಉದ್ಘಾಟನೆ ಮಾಡಿದ್ರು? ಸರಿಯಾದ ಉತ್ತರ ಅಬುಧಾಬಿಯಲ್ಲಿ. ಅಬುಧಾಬಿ ಇದೆಯಲ್ಲ, ಇದು ಯು ಎ ಇನ ರಾಜಧಾನಿ. ಇಲ್ಲಿ ಮೋದಿಯವರು ಯು ಎ ಇನ ಮೊದಲ ಹಿಂದೂ ಟೆಂಪಲ್ನ ಉದ್ಘಾಟನೆ ಮಾಡಿದ್ರು. ಇದನ್ನು ಸ್ಥಾಪನೆ ಮಾಡ್ತಿರೋದು ಬಿ ಎ ಪಿ ಎಸ್ ಸಂಸ್ಥೆ. ನಿರ್ಮಾಣ ಬಿ ಎ ಪಿ ಎಸ್. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಯಾವ ರಾಜ್ಯದಲ್ಲಿ ಮಾ ಕಾಮಾಖ್ಯ ಕಾರಿಡಾರನ್ನು ಶಿಲಾನ್ಯಾಸ ಮಾಡಿದರು? ಸರಿಯಾದ ಉತ್ತರ Assam. Option D is the right answer. Shri ಕಲ್ಕಿ ಧಾಮ ಮಂದಿರವನ್ನು ಎಲ್ಲಿ ಉದ್ಘಾಟನೆ ಮಾಡಲಾಗಿದೆ? ಸರಿಯಾದ ಉತ್ತರ ಉತ್ತರ ಪ್ರದೇಶ್, ಉತ್ತರ ಪ್ರದೇಶದ ಸಂಬಲ್ಪುರ್ ಜಿಲ್ಲೆಯಲ್ಲಿ. ಸಂಬಲ್ಪುರ ಜಿಲ್ಲೆಯಲ್ಲಿ ಶ್ರೀ ಕಲ್ಕಿ ಧಾಮ ಮಂದಿರವನ್ನು ಉದ್ಘಾಟನೆ ಮಾಡಲಾಗಿದೆ. ಇದು ಭಗವಾನ್ ಕಲ್ಕಿಯ ಒಂದು ಮಂದಿರವಾಗಿದೆ.
ಇತ್ತೀಚೆಗೆ ಕನ್ಯಾ ಸೈನಿಕ್ ಸ್ಕೂಲನ್ನು ಎಲ್ಲಿ ಪ್ರಾರಂಭ ಮಾಡಲಾಯಿತು? ಸರಿಯಾದ ಉತ್ತರ ಮಥುರಾದಲ್ಲಿ. ಈ ಮಥುರಾ ಇರೋದು ಉತ್ತರ ಪ್ರದೇಶದಲ್ಲಿ. ಉತ್ತರ ಪ್ರದೇಶದ ಮಥುರಾದಲ್ಲಿ ಇತ್ತೀಚೆಗೆ ಕನ್ಯಾ ಸೈನಿಕ್ ಸ್ಕೂಲ್ ಸ್ಥಾಪನೆ ಮಾಡಲಾಯಿತು. ಭಾರತದ ಮೊದಲ ಅಂಡರ್ ವಾಟರ್ ಮೆಟ್ರೋ ಟ್ರೈನ್ ಸೇವೆಯನ್ನು ಎಲ್ಲಿ ಉದ್ಘಾಟನೆ ಮಾಡಲಾಗಿದೆ? ಸರಿಯಾದ ಉತ್ತರ ವೆಸ್ಟ್ ಬೆಂಗಾಲ್, ಪಶ್ಚಿಮ ಬಂಗಾಳದಲ್ಲಿ ಉದ್ಘಾಟನೆ ಮಾಡಲಾಗಿದೆ. ಇದು ಹೂಗ್ಲಿ ನದಿಯ ಒಳಗೆ ಇರುವಂಥ ಒಂದು ಅಂಡರ್ ವಾಟರ್ ಮೆಟ್ರೋ ಟ್ರೈನ್ ಆಗಿದೆ. ದೇಶದ ಮೊದಲ C D S General Bipin Rawat ಇವರ ಪ್ರತಿಮೆಯನ್ನು ಎಲ್ಲಿ ಅನಾವರಣ ಮಾಡಲಾಯಿತು? ಸರಿಯಾದ ಉತ್ತರ Dehradun. Option B is the right answer. ಡೆಹ್ರಾಡೂನಲ್ಲಿ ಉದ್ಘಾಟನೆ ಮಾಡಲಾಯಿತು. ಉದ್ಘಾಟನೆ ಮಾಡಿದವರು ರಾಜನಾಥ್ ಸಿಂಗ್. ಸೊ ಇವತ್ತಿನ C D S, present C D S ಕೇಳ್ತಾರೆ, ತುಂಬ ಸಾರಿ ಕೇಳಿದ್ದಾರೆ. ಚೀಫ್ ಡಿಫೆನ್ಸ್ ಸ್ಟಾಫ್ ಯಾರು ಕೇಳಿದ್ರೆ ಅನಿಲ್ ಚೌಹಾನ್. ಪ್ರಸ್ತುತ ಅನಿಲ್ ಚೌಹಾನ್. ಭಾರತದ ಮೊದಲ ಡಿಜಿಟಲ್ ರಾಷ್ಟ್ರೀಯ ಪುರಾತತ್ವ ಸಂಗ್ರಹಾಲಯವನ್ನು ಎಲ್ಲಿ ಪ್ರಾರಂಭಿಸಲಾಯಿತು? ಸರಿಯಾದ ಉತ್ತರ ಹೈದರಾಬಾದ್. ಆ್ಯಕ್ಚುಲಿ ಅದರ ಉದ್ದೇಶ ಏನು ಕೇಳಿದ್ರೆ, ದೇಶದ ಬೇರೆ ಬೇರೆ ಭಾಷೆಗಳ ಬೇರೆ ಬೇರೆ ಭಾಷೆಗಳ ಪುರಾತತ್ವ ಪುರಾತತ್ವ ವಿಷಯಗಳನ್ನು, ಪುರಾತತ್ವ ಒಂದು ದಾಖಲೆಗಳನ್ನು ಸಂಗ್ರಹಣೆ ಮಾಡುವುದಾಗಿದೆ. ಇತ್ತೀಚೆಗೆ ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸೋದ್ಯಮಕ್ಕಾಗಿ ಜಮೀನನ್ನು ಖರೀದಿ ಮಾಡಿದ ಮೊದಲ ರಾಜ್ಯ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಮಹಾರಾಷ್ಟ್ರ. ಭಾರತದ ಮೊದಲ ಡಾಲ್ಫಿನ್ ರಿಸರ್ಚ್ ಸೆಂಟರ್ನ ಎಲ್ಲಿ ತೆರೆಯಲಾಗಿದೆ? ಸರಿಯಾದ ಉತ್ತರ ಪಾಟ್ನಾದಲ್ಲಿ ತೆರೆಯಲಾಗಿದೆ. ಇದು ಬಿಹಾರದಲ್ಲಿರುವಂಥದ್ದು. ಇದು ಭಾರತದ ಮೊದಲ ಡಾಲ್ಫಿನ್ ರಿಸರ್ಚ್ ಸೆಂಟರ್ ಆಗಿದೆ. ಇದನ್ನು ನಿತೀಶ್ ಕುಮಾರ್ ಅವರು ಉದ್ಘಾಟನೆ ಮಾಡಿದರು. ಈ ಗಂಗಾ ನದಿಯ ಡಾಲ್ಫಿನ್ನ ಒಂದು ಅಧ್ಯಯನ ಇದರ ಉದ್ದೇಶ. ಗಂಗಾ ನದಿ ಡಾಲ್ಫಿನ್. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಕೆಳಗಿನ ಯಾವ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಭಾರತದಿಂದ ಹೊರಗೆ ಜನೌಷಧಿ ಕೇಂದ್ರವನ್ನು ತೆರೆಯಲಾಗ್ತಾ ಇದೆ? ಆಪ್ಷನ್ಸ್ ಈ ರೀತಿ ಇದೆ: ಶ್ರೀಲಂಕಾ, ಬಾಂಗ್ಲಾದೇಶ್, ಮಾಲ್ಡೀವ್ಸ್, ಮಾರಿಷಸ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.